ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕತೆ ಬಯಸದೇ ನೀ ಬಂದೆ ಭಾಗ 1. ಸನಿಹಾಗೆ ಇನ್ನೂ 21 ವರ್ಷ. ಅವಳಿಗೆ ಈಗಲೇ ಮದುವೆಯಾಗುವ ಇಚ್ಛೆ ಇಲ್ಲ. ಅವಳ ಫೇವರಿಟ್ ಹೀರೋ ವಿಜಯ್ ದೇವರಕೊಂಡ ಅವರಂತೆ ಕಾಣುವ ಸಿದ್ಧಾಂತ್ ತನ್ನ ದ್ವೇಷ ಸಾಧನೆಗಾಗಿ ಅವಳನ್ನು ಮದುವೆಯಾಗ ಬಯಸುತ್ತಾನೆ. ಹಾಗಾದರೆ ಅವನಿಗೆ ಅವಳಲ್ಲಿ ಅಷ್ಟೊಂದು ದ್ವೇಷವೇಕೆ? ಅಂದು ಬೆಳಗ್ಗೆ ಕಾಲೇಜು ತಲುಪುತ್ತಲೇ ತನ್ನ ಸೆಲ್ ಫೋನನ್ನು ಸೈಲೆಂಟ್ ಮೋಡ್ಗೆ ಹಾಕಿದ್ದಳು ಸನಿಹಾ. ಎರಡು ಪೀರಿಯಡ್ ಕ್ಲಾಸ್ಗಳು ಮುಗಿದ ಬಳಿಕ ಅವಳಿಗೆ ವಿರಾಮವಿತ್ತು. ಆ ಸಮಯದಲ್ಲಿ ತನ್ನ ಸೆಲ್ ಫೋನ್ ತೆಗೆದು ನೋಡುತ್ತಾಳೆ. ತಾಯಿಯಿಂದ 4 ಮಿಸ್ಡ್ ಕಾಲ್ಗಳು ಕಾಣಿಸಿತು. ತಾನು ಕ್ಲಾಸಿನಲ್ಲಿದ್ದೇನೆ ಎಂದು ಗೊತ್ತಿದ್ದ ಬಳಿಕವೂ ತಾಯಿ ಇಷ್ಟೊಂದು ಬಾರಿ ಯಾಕಾಗಿ ಕರೆ ಮಾಡಿದ್ದಾರೆ? ಅವಳಿಗೆ ತುಂಬಾ ಆತಂಕವಾಯಿತು. ಅಪ್ಪ ಹುಷಾರಾಗಿದ್ದಾರೆ ತಾನೆ? ಅವಳು ತಂದೆಯ ಬಗ್ಗೆ ಆತಂಕಗೊಳ್ಳಲು ಕಾರಣವಿತ್ತು. ಅವಳಿಗಾಗ ಹಿಂದಿನ ಘಟನೆಯೊಂದು ನೆನಪಾಗಿತ್ತು. ಈಗ 2 ತಿಂಗಳ ಹಿಂದೆ ಅವಳು ಕ್ಲಾಸ್ನಲ್ಲಿದ್ದಾಗ ಅಮ್ಮ ಇದೇ ರೀತಿ ಕರೆ ಮಾಡಿದ್ದರು. ಅಂದು ಅವಳ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ತಕ್ಷಣವೇ ಆಸ್ಪತ್ರೆಗೆ ಸೇರಿಸಿದ್ದರಿಂದಾಗಿ ತಂದೆ ಇಂದು ಬದುಕಿ ಉಳಿದಿದ್ದಾರೆ. ಯಾವುದೋ ಕೊರಗು ಅವರನ್ನು ಕಾಡುತ್ತಿದೆ. ಅದನ್ನು ಅವರೆಂದೂ ಯಾರ ಬಳಿಯೂ ಬಾಯಿಬಿಟ್ಟು ಹೇಳುತ್ತಿರಲಿಲ್ಲ. ಅವರಿಗೆ ಏನಾದರೂ ತೊಂದರೆಯಾಗಿರಬಹುದೇ? ಯೋಚಿಸುತ್ತಾ ಸಮಯ ವ್ಯರ್ಥ ಮಾಡುವ ಬದಲು ತಾಯಿಗೆ ಕರೆ ಮಾಡಿದಳು ಸನಿಹಾ. ಸಾರಿ ಅಮ್ಮ, ನಿನ್ನ ಕಾಲ್ ಸ್ವೀಕರಿಸೋಕೆ ಆಗ್ಲಿಲ್ಲ. ಕ್ಲಾಸ್ ಇತ್ತು ನಂಗೆ. ನೀನ್ಯಾಕೆ ನಂಗೆ ಕಾಲ್ ಮಾಡಿದ್ದು? ಅಪ್ಪ ಮನೆಯಲ್ಲೇ ಇದ್ದಾರಾ? ಹುಷಾರಾಗಿದ್ದಾರೆ ತಾನೆ? ತಾಯಿಯನ್ನು ವಿಚಾರಿಸಿಕೊಂಡಳು ಸನಿಹಾ. ಹೌದು, ನಿಮ್ಮಪ್ಪ ಮನೆಯಲ್ಲಿದ್ದಾರೆ. ಅಪ್ಪಂಗೆ ಏನೂ ಆಗಿಲ್ಲ. ಅವರು ಆರಾಮವಾಗಿದ್ದಾರೆ. ಅದು ನಾನು ಕಾಲ್ ಮಾಡಿದ್ದು ಯಾಕೆಂದ್ರೆ, ನೀನಿವತ್ತು ಮಧ್ಯಾಹ್ನ ಕ್ಲಾಸ್ ಬಿಟ್ಟ ತಕ್ಷಣ ಊಟಕ್ಕೆ ಮನೆಗೆ ಬಾ. ನಿನ್ನ ನೋಡೋಕೆ ಹುಡುಗನ ಕಡೆಯವರು ಬರ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಮಧ್ಯಾಹ್ನ ಮೇಲೆ ಕ್ಲಾಸ್ಗೆ ನೀನು ರಜಾ ಹಾಕು. ನೀನು ಕಾಲೇಜಿಗೆ ಹೋದ ಮೇಲೆ ಅಪ್ಪ ನಂಗೀ ವಿಷಯ ತಿಳಿಸಿದ್ದು. ಆದ್ದರಿಂದ ನಿಂಗೆ ಕಾಲ್ ಮಾಡ್ದೆ ಹೇಳಿದರು ಸುಲೋಚನಾ. ಅಮ್ಮ, ನಾನು ಆವತ್ತೇ ಹೇಳಿದ್ನಲ್ಲ, ನಂಗೀಗ ಮದುವೆ ಆಗೋಕೆ ಮನಸ್ಸಿಲ್ಲ. ನನಗೆ ಇನ್ನೂ 21 ವರ್ಷ ವಯಸ್ಸು. ನನ್ನ MSc degree complete ಆದಮೇಲೆ ನನಗೆ 2 ವರ್ಷ ಆದರೂ ಲೆಕ್ಚರರ್ ಆಗಿ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ನನ್ನ ಆಸೆ ಈಡೇರಿದ ಮೇಲೇ ನಾನು ಮದುವೆ ಆಗೋದು ಅಂತ ಆವತ್ತಿಂದ ಹೇಳ್ತಾನೇ ಇದ್ದೀನಿ. ಪ್ಲೀಸ್ ಅಮ್ಮ, ಈ ವಿಷಯದಲ್ಲಿ ನೀವಿಬ್ಬರು ನನ್ನ ಬಲವಂತ ಮಾಡಬೇಡಿ. ಇಷ್ಟು ಚಿಕ್ಕ ವಯಸ್ಸಿಗೆ ಸಂಸಾರದ ಜವಾಬ್ದಾರಿ ಹೊರೋಕೆ ನಾನಂತೂ ರೆಡಿ ಇಲ್ಲ. ಈಗಲೇ ಕರೆ ಮಾಡಿ ಹುಡುಗನ ಕಡೆಯವರಿಗೆ ನಮ್ಮ ಮನೆಯಲ್ಲಿ ಮದುವೆ ಆಗಲಿರೋ ಯಾವ ಹುಡುಗಿನೂ ಇಲ್ಲ ಅಂತ ಹೇಳಿಬಿಡಿ. ನನಗೆ ಇವತ್ತು ಆಫ್ಟರ್ನೂನ್ ಒಂದು ಟೆಸ್ಟ್ ಇದೆ. ನಾನು ಟೆಸ್ಟ್ ಅಟೆಂಡ್ ಆಗಲೇಬೇಕು. ಪ್ಲೀಸ್ ಅಮ್ಮ, ನಿಂಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನನಗೆ ಇವತ್ತು ಬರೋಕೆ ಆಗಲ್ಲ. ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು. ಅಪ್ಪಂಗೂ ನೀನು ಈ ವಿಷಯ ತಿಳಿಸಿಬಿಡು. ತಾಯಿಯ ಬಳಿ ವಿನಂತಿಸಿಕೊಳ್ಳುತ್ತಿದ್ದಾಳೆ ಸನಿಹಾ. ಅವಳು ಕರೆ ಸ್ಥಗಿತಗೊಳಿಸಲು ಉತ್ಸುಕಳಾಗಿದ್ದಳು. ಆದರೆ ಸುಲೋಚನಾ ಅವರು ಬಿಡಲಿಲ್ಲ. ಅವರತ್ರ ನೀವು ಬರಬೇಡಿ ಅಂತ ಹೇಳೋಕಾಗಲ್ಲ. ನಿಮ್ಮಪ್ಪ ಅವರನ್ನ ಆಗ್ಲೇ ಬರೋಕೆ ಹೇಳಿ ಆಯಿತು. ನಿಮ್ಮಪ್ಪಂಗೆ ಆವತ್ತು ಹಾರ್ಟ್ ಅಟ್ಯಾಕ್ ಆದಮೇಲೆ ಅವರು ಮನಸ್ಸಿಗೆ ಏನೋ ಚಿಂತೆ ಹಚ್ಕೊಂಡು ತುಂಬ ಮೆತ್ತಗಾಗಿ ಬಿಟ್ಟಿದ್ದಾರೆ. ಆದಷ್ಟು ಬೇಗ ನಿನ್ನ ಮದುವೆ ಮಾಡಿ ಜವಾಬ್ದಾರಿ ಕಳ್ಕೋಬೇಕು ಅಂತ ಹೇಳ್ತಾನೇ ಇದ್ದಾರೆ. ಅವರಿಗೆ ಬೇಜಾರಾಗೋ ಹಾಗೆ, ಅವಮಾನ ಆಗೋ ಹಾಗೆ, ಟೆನ್ಷನ್ ಆಗೋ ಹಾಗೆ ಏನೂ ಮಾಡೋಕೆ ನನ್ನಿಂದ ಸಾಧ್ಯ ಇಲ್ಲ. ಹುಡುಗನ ಕಡೆಯವರು ಬಂದು ನೋಡಿ ಹೋದ ತಕ್ಷಣಕ್ಕೆ ಮದುವೆ ಏನೂ ಆಗಲ್ವಲ್ಲ. ಇವತ್ತು ಒಂದಿನ ನೀನು ನಾವು ಹೇಳಿದ ಹಾಗೆ ಕೇಳು. ನಿಮ್ಮಪ್ಪ ಒಂದ್ಸಾರಿ ನಿರ್ಧಾರ ತಗೊಂಡ್ರೆ ಅದರಿಂದ ಹಿಂದೆ ಸರಿಯಲ್ಲ ಅಂತ ಗೊತ್ತಿಲ್ವಾ ನಿಂಗೆ?
ನೀನೀಗ ಬಾರದೆ ಇದ್ರೆ ಹುಡುಗನ ಕಡೆಯವರ ಮುಂದೆ ಅಪ್ಪನ ಮರ್ಯಾದೆ ಹೋಗುತ್ತೆ. ಬಂದವರ ಮುಂದೆ ಅಪ್ಪನ ಮರ್ಯಾದೆ ಕಳೀಬೇಡ. ಅದನ್ನು ನಿಮ್ಮಪ್ಪ ಯಾವ ರೀತಿ ಸ್ವೀಕರಿಸ್ತಾರೆ ನಂಗೊತ್ತಿಲ್ಲ. ಅವರು ಬಂದು ನಿನ್ನನ್ನ ನೋಡಿ ಹೋಗ್ಲಿ. ಆಮೇಲೆ ಏನಾಗುತ್ತೋ ನೋಡೋಣ. ಮಗಳಿಗೆ ಸಮಾಧಾನಿಸುತ್ತಾ ಹೇಳಿದರು. ತಾಯಿ ಮಧ್ಯಾಹ್ನ ಮನೆಗೆ ಬರಲು ಒತ್ತಾಯ ಮಾಡುತ್ತಿದ್ದುದರಿಂದ ಸನಿಹಾ ಒಪ್ಪಿಕೊಂಡಳು. ಆಯ್ತು, ಇದೊಂದ್ಸಲ ನೀವು ಹೇಳಿದ ಹಾಗೆ ಕೇಳ್ತೀನಿ. ಆದರೆ ಸನಿಹಾ ತಾಯಿಯ ಮುಂದೆ ತನ್ನದೊಂದು ಕಂಡೀಷನ್ ಇಟ್ಟಳು. ಅಮ್ಮ, ಅವರ ಮುಂದೆ ಸಾರಿ ಉಟ್ಕೋಬೇಕು, ಹೂ ಮುಡಿಬೇಕು, ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳುವ ಹಾಗಿಲ್ಲ. ನಾನು ಈಗ ಹೇಗಿದ್ದೇನೋ ಹಾಗೇ ಇರ್ತೀನಿ. ಅದಕ್ಕೆ ನೀವು ಒಪ್ಪುವುದಾದರೆ ಮಧ್ಯಾಹ್ನ ನೇರವಾಗಿ ಮನೆಗೆ ಬಂದ್ಬಿಡ್ತೀನಿ. ಅವಳೀಗ ಹೇಳಿದ್ದಕ್ಕೆ ಒಪ್ಪದಿದ್ದರೆ ಅವಳು ಕಾಲೇಜಿಂದ ಬರುವುದಿಲ್ಲ ಎಂದು ಗೊತ್ತಿತ್ತು ಸುಲೋಚನಾ ಅವರಿಗೆ. ಮಗಳು ಮೊದಲು ಮನೆಗೆ ಬರಲಿ, ಆಮೇಲೆ ನೋಡೋಣ ಎಂದು ಮಗಳ ಮಾತಿಗೆ ಒಪ್ಪಿಗೆಯಿತ್ತರು ಸುಲೋಚನಾ. ಫೋನ್ ಸಂಪರ್ಕ ಕಳೆದುಕೊಳ್ಳುವ ಮೊದಲೇ ಸುಲೋಚನಾ ಅವರು, ಹಾಗಾದ್ರೆ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಾ ಎಂದು ಮಗಳ ಬಳಿ ಹೇಳುವುದನ್ನು ಮರೆಯಲಿಲ್ಲ. ಸುಲೋಚನಾ ರಾಜಶೇಖರ್ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು. ದೊಡ್ಡ ಮಗಳು ಸಾರಿಕಾ, ಎರಡನೆಯವಳು ಸನಿಹಾ. ಅಕ್ಕ ತಂಗಿಯರ ಮಧ್ಯೆ 5 ವರ್ಷದ ಅಂತರವಿತ್ತು. ಸಾರಿಕಾ BA ಕಲಿತಿದ್ದಳು. ಸಂಗೀತದಲ್ಲಿ ವಿದ್ವತ್ ಮಾಡಿದ್ದಳು. ಅವಳು ತನ್ನ ಸೀನಿಯರ್ ವಿದ್ಯಾರ್ಥಿ ಸಂದೀಪ್ ಎಂಬುವರನ್ನು ಪ್ರೀತಿಸಿ 2 ವರ್ಷಗಳ ಹಿಂದೆ ಮದುವೆಯಾಗಿದ್ದಳು. ಸಂದೀಪ್ ಕಾಲೇಜ್ ಒಂದರಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡುತ್ತಿದ್ದರು. ದೊಡ್ಡ ಮಗಳ ಪ್ರೇಮ ವಿವಾಹಕ್ಕೆ ರಾಜಶೇಖರ್ ಅವರಿಗೆ ಒಂದಿನಿತೂ ಇಷ್ಟವಿರಲಿಲ್ಲ. ಮೊದಲು ಸಾಕಷ್ಟು ವಿರೋಧಿಸಿದ್ದರು. ಆದರೆ ಸಾರಿಕಾ ಮತ್ತು ಸಂದೀಪ್ ತಮ್ಮ ನಿಲುವನ್ನು ಬದಲಾಯಿಸದೆ ರಿಜಿಸ್ಟರ್ ಮದುವೆಯಾಗಿ ಬಂದಿದ್ದರು. ಸುಮಾರು ಒಂದು ವರ್ಷಗಳ ಕಾಲ ಮಗಳು ಅಳಿಯನನ್ನು ದೂರವೇ ಇಟ್ಟಿದ್ದರು ರಾಜಶೇಖರ್. ಅಷ್ಟರಲ್ಲಿ ಸಾರಿಕಾ ಮತ್ತು ಸಂದೀಪ್ಗೆ ಒಂದು ಆಕ್ಸಿಡೆಂಟ್ ಆಗಿತ್ತು ಎಂಬ ವಿಷಯ ತಿಳಿಯುತ್ತಲೇ ಸುಲೋಚನಾ ಅವರು ಮಗಳು ಅಳಿಯನನ್ನು ನೋಡಬೇಕೆಂದು ಪತಿಯ ಮೇಲೆ ಒತ್ತಡ ಹಾಕಲಾರಂಭಿಸಿದ್ದರು. ಅಂದಿನಿಂದ ಅವರ ಮಧ್ಯೆ ಮತ್ತೆ ಸಂಪರ್ಕ ಏರ್ಪಟ್ಟಿತ್ತು. ಕಾಲಕ್ರಮೇಣ ಸಿಟ್ಟು ಕಡಿಮೆಯಾಗಿ ಮಗಳು ಅಳಿಯನನ್ನು ಒಪ್ಪಿಕೊಂಡಿದ್ದರು ರಾಜಶೇಖರ್. ರಾಜಶೇಖರ್ ಅವರಿಗೆ ತಮ್ಮದೇ ಆದ ವಿಟ್ರಿಫೈಡ್ ಶೋರೂಮ್ ಇಟ್ಟುಕೊಂಡು ಬಿಸಿನೆಸ್ ಮಾಡುತ್ತಿದ್ದರು. ಮೊದಲು ಅವರಿಗೆ ಒಳ್ಳೆಯ ಆದಾಯವಿತ್ತು. ಬಿಸಿನೆಸ್ ಆಗಲಿ ಎಂಬ ಉದ್ದೇಶಕ್ಕೆ ಅವರು ಸಾಲವಿತ್ತಿದ್ದರು. ಆದರೆ ಅದು ಈಗ ಮರುಪಾವತಿ ಆಗುತ್ತಿರಲಿಲ್ಲ. ಮಾತ್ರವಲ್ಲ, ಇತ್ತೀಚೆಗೆ 2 ತಿಂಗಳ ಹಿಂದೆ ಅವರಿಗೆ ಹೃದಯಾಘಾತವಾಗಿದ್ದರಿಂದ ಅವರ ಬಿಸಿನೆಸ್ನ ಕಡೆಗೆ ಗಮನ ಹರಿಸಲು ಸಾಧ್ಯವಾಗಿರಲಿಲ್ಲ. ಅವರಿಗೀಗ ಮೊದಲಿನಂತೆ ಕೆಲಸ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಪತ್ನಿ ಸುಲೋಚನಾ ಅವರು ಮೊದಲಿನಿಂದಲೂ ಗೃಹವಾರ್ತೆ ನೋಡಿಕೊಳ್ಳುತ್ತಿದ್ದುದರಿಂದ ಅವರಿಗೆ ಪತಿಯ ವ್ಯವಹಾರ ನೋಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಈಗ ಕಾಂಪಿಟಿಷನ್ ಕೂಡ ಜಾಸ್ತಿಯಾಗಿತ್ತು. ಆದ್ದರಿಂದ ಅವರ ಅಂಗಡಿಯನ್ನು ಬೇರೆ ಯಾರಿಗಾದರೂ ವಹಿಸಬೇಕೆಂದುಕೊಂಡಿದ್ದರು. ದೊಡ್ಡ ಮಗಳು ಅಳಿಯನಿಗೆ ಇದರಲ್ಲಿ ಆಸಕ್ತಿ ಇರಲಿಲ್ಲ. ಚಿಕ್ಕವಳ ಎಜುಕೇಶನ್ ಇನ್ನೂ ಮುಗಿದಿರಲಿಲ್ಲ. ಅವರಿಗೆ ಸೂಕ್ತ ವ್ಯಕ್ತಿಗಳಾರೂ ಸಿಕ್ಕಿರಲಿಲ್ಲ. ಸದ್ಯಕ್ಕೆ ಕೆಲಸದವರು ಬಿಸಿನೆಸ್ಸನ್ನು ನೋಡಿಕೊಳ್ಳುತ್ತಿದ್ದರು. ವ್ಯಾಪಾರವನ್ನು ಸರಿಯಾಗಿ ನೋಡಿಕೊಳ್ಳುವವರಿಲ್ಲದಿದ್ದರಿಂದಾಗಿ ಈಗ ಲಾಭದ ಬದಲು ನಷ್ಟವೇ ಉಂಟಾಗುತ್ತಿತ್ತು. ತಾವು ಬದುಕಿರುವಾಗಲೇ ತಮ್ಮ ಪ್ರೀತಿಯ ಮಗಳನ್ನು ಯೋಗ್ಯ ವರನ ಕೈಯಲ್ಲಿಟ್ಟು ತಮ್ಮ ಜವಾಬ್ದಾರಿಯಿಂದ ಮುಕ್ತರಾಗಬೇಕೆಂಬುದು ರಾಜಶೇಖರ್ ಅವರ ಆಸೆಯಾಗಿತ್ತು.
ಅದಕ್ಕಾಗಿ ಅವರು ವರಾನ್ವೇಷಣೆಗೆ ತೊಡಗಿದ್ದರು. ಶಾಸ್ತ್ರಿಗಳ ಬಳಿಯೂ ತಮ್ಮ ಮಗಳಿಗೆ ಯೋಗ್ಯ ವರನನ್ನು ಹುಡುಕಲು ತಿಳಿಸಿದ್ದರು. ಎರಡು ದಿನಗಳ ಹಿಂದೆ ರಾಜಶೇಖರ್ ಅವರಿಗೆ ದೇವಸ್ಥಾನದಲ್ಲಿ ಸಿಕ್ಕಿದ ಶಾಸ್ತ್ರಿಗಳು, ನಿಮ್ಮ ಎರಡನೇ ಮಗಳಿಗೆ ಒಂದು ಒಳ್ಳೆಯ ಸಂಬಂಧ ಬಂದಿದೆ. ಹುಡುಗ ಸಿದ್ದಾಂತ್ ಅಂತ. ಎಂಜಿನಿಯರಾಗಿದ್ದಾನೆ. ಹುಡುಗನಿಗೆ ಈಗ 26ನೇ ವಯಸ್ಸು. ಎರಡು ತಿಂಗಳ ಹಿಂದೆ ಅಮೆರಿಕದಲ್ಲಿ ಕೆಲಸ ಮಾಡ್ತಾ ಇದ್ದ. ಈಗವನು ಇಂಡಿಯಾಕ್ಕೆ ಬಂದಿದ್ದಾನೆ. ನಾನು ಹುಡುಗನನ್ನು ನೋಡಿದೀನಿ. ಹುಡುಗ ತುಂಬಾ ಸುಂದರವಾಗಿದ್ದಾನೆ. ಒಳ್ಳೆ ಗುಣ ನಡತೆ. ಚಿಕ್ಕ ಹುಡುಗನಾಗಿದ್ದಾಗಿಂದಲೂ ನಂಗೆ ಪರಿಚಯ ಇದೆ. ನಿಮ್ಮ ಮಗಳಿಗೆ ಹೇಳಿ ಮಾಡಿಸಿದ ಗಂಡು. ಮಲ್ಟಿ ನ್ಯಾಷನಲ್ ಕಂಪನಿಯಲ್ಲಿ ಒಳ್ಳೆ ಕೆಲಸದಲ್ಲಿದ್ದಾನೆ. ತಿಂಗಳಿಗೆ 2 ಲಕ್ಷ ಸಂಬಳವಿದೆ. ಹುಡುಗನಿಗೆ ತಂದೆ ತಾಯಿ ಯಾರೂ ಇಲ್ಲ. ಅವನ ತಾಯಿಯ ಅಕ್ಕ ಅಂದ್ರೆ ದೊಡ್ಡಮ್ಮನ ಮನೆಯಲ್ಲಿ ಬೆಳೆದಿರೋದು. ಅವರು ನಿಮ್ಮ ಹುಡುಗಿಯನ್ನು ಎಲ್ಲೋ ನೋಡಿದಾರಂತೆ. ಅವರಿಗೆ ನಿಮ್ಮ ಮಗಳು ತುಂಬಾ ಇಷ್ಟ ಆಗ್ಬಿಟ್ಟಿದಾಳೆ. ನನ್ಹತ್ರ ವಿಚಾರಿಸಿ ಹೇಳಿ ಅಂತ ಹೇಳಿದಾರೆ. ನಿಮ್ಮ ಮಗಳ ಜಾತಕ ನನ್ನ ಕೈಯಲ್ಲಿತ್ತಲ್ಲ. ಹುಡುಗ ಹುಡುಗಿ ಜಾತಕ ಹೇಳಿ ಮಾಡಿಸಿದಂಗಿದೆ. ಹುಡುಗನ ದೊಡ್ಡಪ್ಪ, ದೊಡ್ಡಮ್ಮನೇ ಮುಂದೆ ನಿಂತು ಅವನಿಗೆ ಮದುವೆ ಮಾಡಿಸ್ತಾರೆ. ಅವರ ಮೂಲಕಾನೇ ಪ್ರಸ್ತಾಪ ಬಂದಿರೋದು. ನೀವು ಎಸ್ ಅಂದ್ರೆ ನಾಡಿದ್ದು ಸಂಜೆ ನಿಮ್ಮ ಮನೆಗೆ ಹುಡುಗಿ ನೋಡೋಕೆ ಬರ್ತೀವಿ ಎಂದು ಶಾಸ್ತ್ರಿಗಳು ರಾಜಶೇಖರ್ ಅವರ ಬಳಿ ಹೇಳಿದ್ದರು. ರಾಜಶೇಖರ್ ಅವರಿಗೆ ಶಾಸ್ತ್ರಿಗಳ ಮಾತು ಕೇಳಿ ತುಂಬಾ ಸಂತೋಷವಾಗಿತ್ತು. ಹುಡುಗನ ದೊಡ್ಡಪ್ಪ ದೊಡ್ಡಮ್ಮ ನಿಮಗೆ ಪರಿಚಯದವರಾ? ವಿಚಾರಿಸಿಕೊಂಡರು. ಹುಡುಗನ ದೊಡ್ಡಪ್ಪ ರಮಾಕಾಂತ್ ಅಂತ. LICಯಲ್ಲಿ ಕೆಲಸದಲ್ಲಿದ್ದು ಈಗ ರಿಟೈರ್ಡ್ ಆಗಿದ್ದಾರೆ. ದೊಡ್ಡಮ್ಮನ ಹೆಸರು ಕಮಲಾ ಅಂತ. ನಂಗೆ ತುಂಬಾ ಚೆನ್ನಾಗಿ ಪರಿಚಯ ಇದೆ. ಶಾಸ್ತ್ರಿಗಳು ಅಷ್ಟು ರೆಕಮೆಂಡ್ ಮಾಡಿದ ಮೇಲೆ ರಾಜಶೇಖರ್ ಅವರಿಗೆ ತುಂಬಾ ಸಂತೋಷವಾಯಿತು. ತುಂಬಾ ಒಳ್ಳೆ ಸಂಬಂಧ ಅಂತ ನೀವು ಹೇಳಿದ್ಮೇಲೆ ಹುಡುಗನ ಕಡೆಯವರು ನಮ್ಮ ಮನೆಗೆ ಬರುವುದಕ್ಕೆ ನನ್ನಿಂದ ಏನೂ ಆಕ್ಷೇಪ ಇಲ್ಲ. ನಾಡಿದ್ದು ದಿನ ಚೆನ್ನಾಗಿದೆ ಅಂದ್ರೆ ಖಂಡಿತ ನಾಡಿದ್ದೇ ನಮ್ಮನೆಗೆ ಅವರನ್ನ ಕರ್ಕೊಂಡ್ ಬನ್ನಿ. ರಾಜಶೇಖರ್ ಅವರು ಶಾಸ್ತ್ರಿಗಳಿಗೆ ತಮ್ಮ ಸಮ್ಮತವನ್ನು ತಿಳಿಸಿದರು. ಅಂದು ಮಧ್ಯಾಹ್ನ ಕಾಲೇಜು ಬಿಟ್ಟು ನೇರವಾಗೇ ಮನೆಗೇ ಬಂದಿದ್ದಳು ಸನಿಹಾ. ತಮ್ಮ ಸಹಾಯಕ್ಕಾಗಿ ದೊಡ್ಡ ಮಗಳು ಮತ್ತು ಅಳಿಯನನ್ನು ಮನೆಗೆ ಬರಮಾಡಿಕೊಂಡಿದ್ದರು ಸುಲೋಚನಾ. ಸನಿಹಳಿಗೆ ಈ ಮದುವೆ ಸಮ್ಮತವಿರಲಿಲ್ಲವಲ್ಲ. ಆದ್ದರಿಂದ ತಾಯಿ ಎಷ್ಟೇ ಬಲವಂತ ಮಾಡಿದರೂ ಅವಳು ಸಾರಿ ಉಡಲು ಒಪ್ಪಲಿಲ್ಲ. ಸುಲೋಚನಾ ಅವರು ಈ ವಿಚಾರಕ್ಕಾಗಿ ಮಗಳನ್ನು ಬಲವಂತಪಡಿಸುತ್ತಿದ್ದಾಗ ಪತ್ನಿಯನ್ನು ಬದಿಗೆ ಕರೆದು ಹೇಳಿದರು ರಾಜಶೇಖರ್. ನಮ್ಮ ಹುಡುಗೀನ ಈಗಾಗಲೇ ನೋಡಿ ಒಪ್ಪಿಕೊಂಡ್ಬಿಟ್ಟಿದಾರಂತೆ ಹುಡುಗನ ಕಡೆಯವರು. ತುಂಬಾ ಒಳ್ಳೆ ಸಂಬಂಧ. ಅವರು ಇವತ್ತು ಶಾಸ್ತ್ರಕ್ಕೋಸ್ಕರ ಮಾತ್ರ ಹುಡುಗಿ ನೋಡೋಕೆ ಬರ್ತಾ ಇರೋದು. ಸದ್ಯ ಇಷ್ಟಾದರೂ ಒಪ್ಕೊಂಡಳಲ್ಲ. ನೀನು ಯಾವುದಕ್ಕೂ ಬಲವಂತ ಮಾಡ್ಬೇಡ. ನೀಟಾಗಿರೋ ಡ್ರೆಸ್ ಹಾಕ್ಕೊಂಡಿದ್ದಾಳಲ್ಲ ಸಾಕು. ನಮ್ಮ ಮಗಳು ಒಂದ್ಸಲ ಅವರ ಮುಂದೆ ಬಂದು ಕೂತ್ರೆ ಸಾಕು. ಅವರಿಗೆ ನಮ್ಮ ಹುಡುಗೀನೇ ಬೇಕಂತೆ. ತುಂಬಾ ಸಂತೋಷದಿಂದ ಈ ವಿಷಯವನ್ನು ಪತ್ನಿಯ ಬಳಿ ಹೇಳಿಕೊಂಡರು ರಾಜಶೇಖರ್.
ಸುಲೋಚನಾ ಅವರು ಮಗಳಿಗೆ ಬಲವಂತ ಮಾಡಲು ಹೋಗಲಿಲ್ಲ. ಅವಳು ನೇವಿ ಬ್ಲೂ ಬಣ್ಣದ ಕುಸುರಿ ಕೆಲಸವಿದ್ದ ಚೂಡಿದಾರ್ ಹಾಕಿಕೊಂಡಿದ್ದಳು. ಮುಖ ನೀಟಾಗಿ ತೊಳೆದು ಹಣೆಗೊಂದು ಬಿಂದಿ ಇಟ್ಟಿದ್ದಳು. ಮುಖಕ್ಕೆ ಬೇರೆ ಯಾವ ಅಲಂಕಾರವನ್ನೂ ಮಾಡಿರಲಿಲ್ಲ. ತಾಯಿಯ ಬಲವಂತಕ್ಕೆ ಮಣಿದು ಮುಡಿಗೆ ಮಲ್ಲಿಗೆ ಹೂವು ಮುಡಿದಿದ್ದಳು. ತನ್ನನ್ನು ಈ ವೇಷದಲ್ಲಿ ನೋಡಿದವರು ಯಾರೂ ಮದುವೆಗೆ ಒಪ್ಪುವುದಿಲ್ಲವೆಂಬುದು ಅವಳ ನಂಬಿಕೆಯಾಗಿತ್ತು. ಅವಳಿಗೆ ಅದುವೇ ಬೇಕಾಗಿತ್ತು ಕೂಡ. ಸಮಾಧಾನಗೊಂಡಿದ್ದಳು ಸನಿಹಾ. ಶಾಸ್ತ್ರಿಗಳು, ಅವರ ಪತ್ನಿ, ಹುಡುಗನ ದೊಡ್ಡಪ್ಪ ರಮಾಕಾಂತ್, ದೊಡ್ಡಮ್ಮ ಕಮಲ ಮತ್ತು ಹುಡುಗ ಸಿದ್ದಾಂತ್ ಒಟ್ಟು ಐದು ಜನರು ಬಂದಿದ್ದರು. ಪಂಚಮಂ ಕಾರ್ಯಸಿದ್ಧಿ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಐದು ಜನ ಆಗಿ ಬಂದಿದ್ದೀವಿ. ಇವರ ಮನೆಗೆ ಬಂದ ತಕ್ಷಣವೇ ಶಾಸ್ತ್ರಿಗಳು ನಗುತ್ತಾ ಹೇಳಿದರು. ಸನಿಹಾ ತನ್ನ ರೂಮ್ನಲ್ಲಿ ಇದ್ದಳು. ಅವಳಿಗೆ ಈಗ ಮದುವೆ ಆಗಲು ಒಪ್ಪಿಗೆ ಇರಲಿಲ್ಲವಲ್ಲ. ಅದೇ ಸಂದರ್ಭದಲ್ಲಿ ಸನಿಹಳ ಅಕ್ಕ ಸಾರಿಕಾ ಸನಿಹಳ ಬಳಿ ಬಂದು ಹೇಳಿದಳು. ಸಾನು, ನೀನು ತುಂಬಾ ಅದೃಷ್ಟ ಮಾಡಿದೀಯ. ಯಾಕ್ ಗೊತ್ತಾ? ಹುಡುಗ ನೋಡೋಕೆ ನಿನ್ನ ಫೇವರಿಟ್ ಹೀರೋ ವಿಜಯ್ ದೇವರಕೊಂಡ ಅವರ ತರಾನೇ ಕಾಣ್ತಾನೆ. ನಂಗನ್ಸುತ್ತೆ ನೀನು ಹುಡುಗನ ನೋಡಿದ್ಮೇಲೆ ನಿನ್ನ ನಿರ್ಧಾರಾನ ಬದಲಾಯಿಸ್ಕೋತಾ ಇದ್ದೀಯಾ ಅಂತ. ಈಗ್ಲೂ ನೀನು ನಿನ್ನ ಡ್ರೆಸ್ ಚೇಂಜ್ ಮಾಡ್ಕೋಬಹುದು. ಸಾರಿ ಉಡೋಕೆ ನಾನು ನಿಂಗೆ ಸಹಾಯ ಮಾಡ್ಲಾ? ತಂಗಿಯ ಬಳಿ ಪ್ರೀತಿಯಿಂದ ವಿಚಾರಿಸಿಕೊಳ್ಳುತ್ತಿದ್ದಳು ಸಾರಿಕಾ. ಬಾಹ್ಯ ಸೌಂದರ್ಯಕ್ಕೆ ಮರುಳಾಗಿ ನನ್ನ ಜೀವನವನ್ನ ನಾನು ಹಾಳು ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಅವನು ಹೇಗೆ ಬೇಕಾದ್ರೂ ಇರ್ಲಿ. ನಂಗವನು ಬೇಡ. ನಾನಂತೂ ಸಾರಿ ಉಟ್ಕೊಳ್ಳಲ್ಲ. ನಂಗೆ ಈ ಡ್ರೆಸ್ಸೇ ಸಾಕು. ಅಸಮಾಧಾನದಿಂದಲೇ ಉತ್ತರಿಸಿದಳು ಸನಿಹಾ. ಬಂದವರು ಹಾಲ್ನಲ್ಲಿದ್ದ ಸೋಫಾದಲ್ಲಿ ಕುಳಿತರು. ಉಭಯ ಕುಶಲೋಪರಿ ಮಾತುಕತೆಯಾದ ಬಳಿಕ, ಎಲ್ಲಿ ಹುಡುಗಿ ಕಾಲೇಜಿಂದ ಬಂದ್ಲಾ? ಕೇಳಿದರು ಶಾಸ್ತ್ರಿಗಳು. ಹಾ, ಇವತ್ತು ಅವಳಿಗೆ ಕಾಲೇಜಿತ್ತಲ್ಲ. ಸಡನ್ನಾಗಿ ವಿಷಯ ಗೊತ್ತಾಗಿತ್ತಲ್ಲ. ಇವತ್ತು ಅವಳಿಗೊಂದು ಟೆಸ್ಟ್ ಇತ್ತು. ಮುಗಿಸ್ಕೊಂಡು ಈಗ್ತಾನೆ ಕಾಲೇಜಿಂದ ಮನೆಗೆ ಬಂದಿದ್ದಾಳೆ. ಆದ್ದರಿಂದ ಡ್ರೆಸ್ ಚೇಂಜ್ ಮಾಡೋಕೆ ಸಮಯಾವಕಾಶ ಸಿಗ್ಲಿಲ್ಲ. ತಮ್ಮ ಬುದ್ಧಿವಂತಿಕೆಯಿಂದ ಸಂದರ್ಭವನ್ನು ತಿಳಿಗೊಳಿಸಿದರು ರಾಜಶೇಖರ್. ನಿಮ್ಮ ಹುಡುಗಿನ ನಾವು ಆವತ್ತೇ ನೋಡಿದೀವಿ. ನಾವು ಇವತ್ತು ಬಂದಿರೋದು ಬರೀ ಶಾಸ್ತ್ರಕ್ಕೋಸ್ಕರ ಅಷ್ಟೇ. ಅದಕ್ಕೆ ಶಿಷ್ಟಾಚಾರದ ಅವಶ್ಯಕತೆ ಇಲ್ಲ. ಹುಡುಗೀನ ಕರ್ಕೊಂಡ್ ಬನ್ನಿ. ಏನ್ ಹೆಸ್ರು? ಕೇಳಿದರು ಹುಡುಗನ ದೊಡ್ಡಪ್ಪ. ಅದು ನಿಮ್ಮ ದೊಡ್ಡ ಗುಣ. ನನ್ನ ಮಗಳ ಹೆಸರು ಸನಿಹಾ ಅಂತ. ಈಗ್ತಾನೆ ಕಾಲೇಜಿಂದ ಬಿಸ್ಲಲ್ಲಿ ಮನೆಗೆ ಬಂದ್ಲಲ್ಲ. ಬಳಲಿಬಿಟ್ಟಿದ್ದಾಳೆ. ನನ್ನ ದೊಡ್ಡ ಮಗಳು ಸಾರಿಕಾ ಅಂತ ಅವಳು ತಂಗೀನ ಕರ್ಕೊಂಡ್ ಬರ್ತಾಳೆ. ಎಂದು ಹೇಳಿದರು ಸುಲೋಚನಾ. ಅಷ್ಟರಲ್ಲಿ ಬಂದವರಿಗೆ ಕಾಫಿ ತಿಂಡಿಯೊಂದಿಗೆ ಅಕ್ಕ ತಂಗಿಯರು ಅಡಿಗೆ ಮನೆಯಿಂದ ಹೊರಗೆ ಬಂದಿದ್ದರು. ಬಂದವರಿಗೆ ಕಾಫಿ ತಿಂಡಿ ಕೊಡುವ ಸಂದರ್ಭದಲ್ಲಿ ಹುಡುಗನನ್ನು ನೋಡಿದಳು ಸನಿಹಾ. ಹೌದು, ಅಕ್ಕ ಹೇಳಿದ್ದಲ್ಲಿ ಅತಿಶಯೋಕ್ತಿ ಏನೂ ಇರಲಿಲ್ಲ. ಆದರೇನು ಮಾಡಲಿ? ಅವಳಿಗೀಗ ಮದುವೆಯಾಗುವ ಇಚ್ಛೆಯೇ ಇರಲಿಲ್ಲವಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.